Welcome to MNAcademy26 YouTube channel. ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲೆ ಬಂದು ರಾಯಚೂರು. ಪದವಿ ಪೂರ್ವ ಕಾಲೇಜುಗಳಲ್ಲಿ ಈಗ ಖಾಲಿ ಇರತಕ್ಕಂತಹ ವಿಷಯವಾರು ಮಾಹಿತಿ ಹಾಗೆ ಗೌರವಧನ, ವಿದ್ಯಾರ್ಹತೆಗಳು ಏನು, ಒಟ್ಟು ಪೋಸ್ಟ್. ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆವರಣ, ಟ್ರಸ್ಟ್ ಹಾಲ್ ಹತ್ತಿರ, ರಾಯಚೂರು, ಪಿನ್ ಕೋಡ್ 584101. ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋ ಮುಖಾಂತರ. 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ ಖಾಲಿ ಇರುವ ಅಥವಾ ಮಂಜೂರಾಗಿ ಹುದ್ದೆ ಮಂಜೂರಾಗದ ಉಪನ್ಯಾಸಕರ ಹುದ್ದೆಗಳಿಗೆ ಮಾಸಿಕ ರು 14,000 ರೂಪಾಯಿಯನ್ನ ಗೌರವಧನದ ಆಧಾರದ ಮೇಲೆ ಈಗ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿಕೊಳ್ಳುವುದಾಗಿ ಈಗ ಸೂಚಿಸಿರುವಂಥದ್ದು ಸ್ನೇಹಿತರೆ, ಈ ಒಂದು ಜ್ಞಾಪನದಲ್ಲಿ. ಹಾಗೆ ನೆಕ್ಸ್ಟ್ ರಾಯಚೂರು ಅಡಿಯಲ್ಲಿ ಬರ್ತಕ್ಕಂತಹ ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ವಿಷಯವಾರು ಸಬ್ಜೆಕ್ಟ್ ವೈಸ್ ವೇಕೆನ್ಸಿ ಲಿಸ್ಟ್ ಹೇಗೆಲ್ಲ ಇದೆ, ಸ್ಟೆಪ್ ಬೈ ಸ್ಟೆಪ್ ಇಲ್ಲಿ ನೋಡ್ತಾ ಹೋಗೋಣ. ಕ್ರಮ ಸಂಖ್ಯೆ, ಕಾಲೇಜು ಹೆಸರು ಮತ್ತೆ ವಿಳಾಸ, ವಿಷಯಗಳು ಹಾಗೆ ಒಟ್ಟು ವೇಕೆನ್ಸಿ ಲಿಸ್ಟ್. ಸೊ ಅಬ್ಸರ್ವ್ ಮಾಡ್ತಾ ಹೋಗಿ. ಒಂದು ಕ್ರಮ ಸಂಖ್ಯೆ 1 ನೋಡಿ, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ರಾಯಚೂರು. ರಾಯಚೂರಿನಲ್ಲಿ ಅಂದರೆ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ರಾಯಚೂರಿನಲ್ಲಿ ಬರ್ತಕ್ಕಂತಹ ಕಾಲೇಜಿನಲ್ಲಿ ಜೀವಶಾಸ್ತ್ರ ಒಂದು ವಿಷಯಕ್ಕೆ ವೇಕೆನ್ಸಿ ಇರುವಂಥದ್ದು. ನೆಕ್ಸ್ಟು 2, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ರಾಯಚೂರು. ಇದು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಟೋಟಲ್ ಆಗಿ 8 ಪೋಸ್ಟ್ ಇದೆ. ಕನ್ನಡ, ಇಂಗ್ಲೀಷ್ 2, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ, ಜೀವಶಾಸ್ತ್ರ, ಉರ್ದು, ವಾಣಿಜ್ಯಶಾಸ್ತ್ರ, ಟೋಟಲ್ ಆಗಿ 8 ಪೋಸ್ಟು ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ವೇಕೆನ್ಸಿ ಇರುವಂಥದ್ದು, ಅಂದರೆ ರಾಯಚೂರಿನಲ್ಲಿ. ನೆಕ್ಸ್ಟು ಥರ್ಡ್ ಒನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಜಹೀರಾಬಾದ್. ಇದರಲ್ಲಿ ಟೋಟಲ್ ಆಗಿ 4 ಪೋಸ್ಟ್ ಇದೆ ನೋಡಿ. ಮೂರನೇದರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಜಹೀರಾಬಾದ್ ಟೋಟಲ್ ಆಗಿ 4 ಪೋಸ್ಟು, ರಾಜ್ಯಶಾಸ್ತ್ರ, ಜೀವಶಾಸ್ತ್ರ, ಗಣಿತಶಾಸ್ತ್ರ ಹಾಗೆ ವಾಣಿಜ್ಯಶಾಸ್ತ್ರ ಸ್ನೇಹಿತರೆ. ನೆಕ್ಸ್ಟ್ ಫೋರ್ತ್ ಒನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪೊಲೀಸ್ ಕಾಲೋನಿ ರಾಯಚೂರು. ಅದರಲ್ಲೂ ಆ ಒಂದು ಕಾಲೇಜಿನಲ್ಲಿ ಹಿಂದಿ ಮತ್ತು ಉರ್ದು 2 ವೇಕೆನ್ಸಿ ಇದೆ. ನೆಕ್ಸ್ಟ್ ಫಿಫ್ತ್ ಒನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಕಾಲೇಜಿನ ವಿಳಾಸ ಮಠಮಾರಿ. ಸೊ ಇದರಲ್ಲಿ 4 ಪೋಸ್ಟ್ ಇದೆ, ಇತಿಹಾಸ, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ ಹಾಗೆ ಇಂಗ್ಲಿಷ್. ನೆಕ್ಸ್ಟ್ ಸಿಕ್ಸ್ತ್ ಒನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಯಾಪಲದಿನ್ನಿ. ಈ ಒಂದು ಕಾಲೇಜಿನಲ್ಲಿ ಇರ್ತಕ್ಕಂತಹ ಪೋಸ್ಟು 2, ಕನ್ನಡ ಮತ್ತು ಸಮಾಜಶಾಸ್ತ್ರ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಇನ್ನಷ್ಟು ಅಪ್ಡೇಟ್ಗಳು ಬೇಕಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸೆವೆಂತ್ ಒನ್ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಗಿಲ್ಪೆ ಸುಗೂರು. ಈ ಒಂದು ಕಾಲೇಜಿನಲ್ಲಿ ಬರ್ತಕ್ಕಂತಹ ಟೋಟಲ್ ಪೋಸ್ಟ್ 4, ಇಂಗ್ಲೀಷ್, ಇತಿಹಾಸ, ಸಮಾಜಶಾಸ್ತ್ರ ಹಾಗೆ ರಾಜ್ಯಶಾಸ್ತ್ರ. ನೆಕ್ಸ್ಟ್ ಏಯ್ತ್ ಒನ್ನು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಯರಗೇರ. ಈ ಕಾಲೇಜಿನಲ್ಲಿ ಇರ್ತಕ್ಕಂತಹ 2 ವೇಕೆನ್ಸಿ, ಇತಿಹಾಸ ಮತ್ತು ಸಮಾಜಶಾಸ್ತ್ರ 2 ವಿಷಯ. ನೆಕ್ಸ್ಟ್ 9ರಲ್ಲಿ ಅಬ್ಸರ್ವ್ ಮಾಡಿ ಸ್ನೇಹಿತರೆ, ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಾನವಿಯಲ್ಲಿ ಇರ್ತಕ್ಕಂತಹ ಟೋಟಲ್ ಪೋಸ್ಟು 5, ಇಂಗ್ಲೀಷ್, ಸಮಾಜಶಾಸ್ತ್ರ, ಭೌತಶಾಸ್ತ್ರ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ. ಟೋಟಲ್ 5 ಪೋಸ್ಟ್ ಇದೆ. ಸ್ನೇಹಿತರೆ, ಒಂದು ಕ್ಲಾರಿಟಿ ಇರಲಿ, ನಾನು ಹೇಳ್ತಿರ್ತಕ್ಕಂಥದ್ದು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಿದ್ದೀನಿ. ಕಾಲೇಜಿನ ಹೆಸರು, ವಿಳಾಸ ಹಾಗೆ ಪ್ರೆಸೆಂಟ್ ವಿಷಯವಾರು ಇರ್ತಕ್ಕಂತಹ ವೇಕೆನ್ಸಿ ಲೀಸ್ಟ್, ಓಕೆನಾ? ನೆಕ್ಸ್ಟ್ 10ರಲ್ಲಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಾನವಿ. ಇದರಲ್ಲಿ ಟೋಟಲ್ 5 ಪೋಸ್ಟ್ ಇದೆ. ಕನ್ನಡ, ಇಂಗ್ಲೀಷ್, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ ಹಾಗೆ ಜೀವಶಾಸ್ತ್ರ ಸ್ನೇಹಿತರೆ. ನೆಕ್ಸ್ಟು 11ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ವಿಳಾಸ ಬಂದು ಬ್ಯಾಗವಾಟ್. ಸೊ ಈ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬ್ಯಾಗವಾಟ್ನಲ್ಲಿ ಇರ್ತಕ್ಕಂಥ ಟೋಟಲ್ ಪೋಸ್ಟ್ ಇಂಗ್ಲೀಷ್ ಮತ್ತೆ ರಾಜ್ಯಶಾಸ್ತ್ರ 2 ಪೋಸ್ಟ್. ನೆಕ್ಸ್ಟ್ 12ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿರವಾರ. ಸೊ ವಿಳಾಸ ಬಂದು ಸಿರವಾರ. ಇದರ ಟೋಟಲ್ 6 ಪೋಸ್ಟ್ ಇದೆ. ಕನ್ನಡ, ಇಂಗ್ಲೀಷ್, ರಾಜ್ಯಶಾಸ್ತ್ರ, ಸಮಾಜಶಾಸ್ತ್ರ, ಗಣಿತಶಾಸ್ತ್ರ ಹಾಗೆ ಜೀವಶಾಸ್ತ್ರ. ನೆಕ್ಸ್ಟ್ 13ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಬಾಗಲವಾಡ. ಸೊ ವಿಳಾಸ ಬಂದು ಬಾಗಲವಾಡ. ಟೋಟಲ್ ಪೋಸ್ಟ್ 4 ಪೋಸ್ಟ್ ಇದೆ. ಕನ್ನಡ, ಇಂಗ್ಲೀಷ್, ಸಮಾಜಶಾಸ್ತ್ರ ಹಾಗೆ ವಾಣಿಜ್ಯಶಾಸ್ತ್ರ ಸ್ನೇಹಿತರೆ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಸ್ನೇಹಿತರೆ. ನೆಕ್ಸ್ಟ್ 14ರಲ್ಲಿ ಅಬ್ಸರ್ವ್ ಮಾಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು. ಈ ಒಂದು ಕಾಲೇಜಿನ ವಿಳಾಸ ಕುರುಕುಂದ. ಸೊ ಟೋಟಲ್ ಪೋಸ್ಟ್ 6 ಪೋಸ್ಟ್ ಇದೆ. ಕನ್ನಡ, ಇಂಗ್ಲೀಷ್, ಇತಿಹಾಸ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ ಹಾಗೆ ಸಮಾಜಶಾಸ್ತ್ರ. ಟೋಟಲ್ ಆಗಿ 6 ಪೋಸ್ಟ್ ಇದೆ. ನೆಕ್ಸ್ಟ್ 15ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ವಿಳಾಸ ಬಂದು ಪುಲ್ನಾಳ. ಸೊ ಟೋಟಲ್ ಪೋಸ್ಟ್ 4 ಇದೆ. ಕನ್ನಡ, ಇಂಗ್ಲೀಷ್, ಅರ್ಥಶಾಸ್ತ್ರ ಹಾಗೆ ವಾಣಿಜ್ಯಶಾಸ್ತ್ರ. ನೆಕ್ಸ್ಟ್ 16ರಲ್ಲಿ ನೋಡೋದಾದರೆ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ದೇವದುರ್ಗ. ಇಲ್ಲಿ 2 ಪೋಸ್ಟ್ ಇದೆ, ಇಂಗ್ಲೀಷ್ ಮತ್ತು ರಾಜ್ಯಶಾಸ್ತ್ರ ಸ್ನೇಹಿತರೆ. ನೆಕ್ಸ್ಟ್ 17ರಲ್ಲಿ ನೋಡೋದಾದರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕವಿತಾಳ. ಸೊ ಇದರಲ್ಲಿ ಟೋಟಲ್ ಆಗಿ 4 ಪೋಸ್ಟ್ ಇದೆ. ಇಂಗ್ಲೀಷ್, ಸಮಾಜಶಾಸ್ತ್ರ, ವಾಣಿಜ್ಯಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ. ಸೊ ಇದು ನೆನಪಿರಲಿ. ಹಾಗೆ 18ರಲ್ಲಿ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ದೇವದುರ್ಗದಲ್ಲಿ 3 ಪೋಸ್ಟ್ ಇದೆ. ಇಂಗ್ಲೀಷ್, ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ 3 ಹುದ್ದೆಗಳು ಖಾಲಿ ಇದೆ. ನೆಕ್ಸ್ಟ್ 19ರಲ್ಲಿ ಗಮನಿಸಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಗಪ್ಟೂರು. ಇದರಲ್ಲಿ ಟೋಟಲ್ ಆಗಿ ಒಂದು ವೇಕೆನ್ಸಿ ಇದೆ, ಅಂದರೆ ಒಂದು ಖಾಲಿ ಹುದ್ದೆ ಇದೆ, ಅದು ಇಂಗ್ಲೀಷ್. ನೆಕ್ಸ್ಟ್ 20ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ವಿಳಾಸ ಅರಕೆರ. ಅಲ್ಲಿರ್ತಕ್ಕಂಥ ಟೋಟಲ್ ಪೋಸ್ಟ್ 4, ಇತಿಹಾಸ, ಅರ್ಥಶಾಸ್ತ್ರ, ರಾಜ್ಯಶಾಸ್ತ್ರ ಮತ್ತು ಸಮಾಜಶಾಸ್ತ್ರ. ನೆಕ್ಸ್ಟ್ 21ರಲ್ಲಿ ಅಬ್ಸರ್ವ್ ಮಾಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಕಾಲೇಜಿನ ವಿಳಾಸ ಮಸರಕಲ್ಲು. ಸೊ ಟೋಟಲ್ ಪೋಸ್ಟ್ 2 ಇದೆ, ಇಂಗ್ಲೀಷ್ ಮತ್ತು ರಾಜ್ಯಶಾಸ್ತ್ರ. ಸ್ನೇಹಿತರೆ, ಇದಕ್ಕೆ ಸಂಬಂಧಿಸಿದಂತೆ ಇನ್ನಷ್ಟು ಉಪಯುಕ್ತ ವಿಡಿಯೋಗಳು ನಿಮಗೆ ಬೇಕಾಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಟು ಬೆಲ್ ಐಕನ್ ಹಾಗೆ ಆಲ್ ಎನ್ನುವ ಆಪ್ಷನ್ಗೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. Because ಇದಕ್ಕೆ ಸಂಬಂಧಿಸಿದಂತೆ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಬೇಗ ರೀಚ್ ಆಗುತ್ತೆ. 22ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ವಿಳಾಸ ಗಲ್ಲಪ್. ಟೋಟಲ್ ಪೋಸ್ಟ್ 5 ಇದೆ. ಕನ್ನಡ, ಇಂಗ್ಲೀಷ್, ರಾಜ್ಯಶಾಸ್ತ್ರ, ಅರ್ಥಶಾಸ್ತ್ರ ಮತ್ತು ವಾಣಿಜ್ಯಶಾಸ್ತ್ರ. ನೆಕ್ಸ್ಟ್ 23ರಲ್ಲಿ ಅಬ್ಸರ್ವ್ ಮಾಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ವಿಳಾಸ ಜಾಲಹಳ್ಳಿ. ಟೋಟಲ್ ಪೋಸ್ಟ್ 3 ಇದೆ, ಇಂಗ್ಲೀಷ್, ಇತಿಹಾಸ ಮತ್ತು ಅರ್ಥಶಾಸ್ತ್ರ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ 24ರಲ್ಲಿ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿಂಧನೂರು, ಟೋಟಲ್ ಪೋಸ್ಟ್ ಐದಿದೆ. ವಾಣಿಜ್ಯಶಾಸ್ತ್ರ, ಭೂಗೋಳಶಾಸ್ತ್ರ, ಹಿಂದಿ ಹಾಗೆ ಭೌತಶಾಸ್ತ್ರ, ನೆಕ್ಸ್ಟ್ ಜೀವಶಾಸ್ತ್ರ ಸ್ನೇಹಿತರೆ. ನೆಕ್ಸ್ಟ್ 25ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ತುರ್ವಿಹಾಳ, ಟೋಟಲ್ ಆಗಿ ನಾಲ್ಕು ಪೋಸ್ಟ್ ಇದೆ. ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತ ಮತ್ತು ಜೀವಶಾಸ್ತ್ರ, ಟೋಟಲ್ ಪೋಸ್ಟ್ ನಾಲ್ಕಿದೆ. ಹಾಗೆ ನೆಕ್ಸ್ಟ್ 26ರಲ್ಲಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಿಂಧನೂರು, ಇದರಲ್ಲಿ ಒಂದು ಪೋಸ್ಟ್ ಇದೆ ಸ್ನೇಹಿತರೆ, ಜೀವಶಾಸ್ತ್ರ. ನೆಕ್ಸ್ಟ್ 27ರಲ್ಲಿ ನೋಡೋದಾದರೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಅಂಬಾಮಠ. ಸೊ ಟೋಟಲ್ ಆಗಿ ಇದರಲ್ಲಿ ಒಂದು ಪೋಸ್ಟ್ ಇದೆ, ವಾಣಿಜ್ಯಶಾಸ್ತ್ರ. ನೆಕ್ಸ್ಟ್ 28ರಲ್ಲಿ, ಹಾಗೆ ಸ್ಕ್ರೀನನ್ನು ಅಬ್ಸರ್ವ್ ಮಾಡ್ತಾ ಹೋಗಿ ಸ್ನೇಹಿತರೆ. 28ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ವಿಳಾಸ ಗೋನವಾರ. ಇದರಲ್ಲಿ ಟೋಟಲ್ ಆಗಿ ಮೂರು ಪೋಸ್ಟ್ ಇದೆ, ಇತಿಹಾಸ, ಸಮಾಜಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ. ನೆಕ್ಸ್ಟ್ 29ರಲ್ಲಿ, 29ರಲ್ಲಿ ಅಬ್ಸರ್ವ್ ಮಾಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಜವಳಗೇರ, ವಿಳಾಸ ಬಂದು ಜವಳಗೇರ. ಈ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿರ್ತಕ್ಕಂಥ ಟೋಟಲ್ ವೇಕೆನ್ಸಿ ಒಂದು, ವಾಣಿಜ್ಯಶಾಸ್ತ್ರ. 30ರಲ್ಲಿ ಅಬ್ಸರ್ವ್ ಮಾಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕವಿತಾಳ, ಟೋಟಲ್ ಪೋಸ್ಟ್ ನಾಲ್ಕಿದೆ, ಇಂಗ್ಲೀಷ್, ಸಮಾಜಶಾಸ್ತ್ರ, ವಾಣಿಜ್ಯಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ. ಹಾಗೆ 31ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಲಿಂಗಸುಗೂರು, ಇದರಲ್ಲಿ ಟೋಟಲ್ ಪೋಸ್ಟ್ ಇರುವಂಥದ್ದು ಮೂರಿದೆ, ಇತಿಹಾಸ, ಸಮಾಜಶಾಸ್ತ್ರ ಮತ್ತು ಜೀವಶಾಸ್ತ್ರ. ನೆಕ್ಸ್ಟ್ 32ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮುದಗಲ್, ಟೋಟಲ್ ಪೋಸ್ಟ್ ನಾಲ್ಕಿದೆ, ಇತಿಹಾಸ, ಸಮಾಜಶಾಸ್ತ್ರ ಮತ್ತು ಗಣಿತ ಹಾಗೆ ಜೀವಶಾಸ್ತ್ರ ಸ್ನೇಹಿತರೆ. ನೆಕ್ಸ್ಟ್ 33ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಹಟ್ಟಿ, ವಿಳಾಸ ಬಂದು ಹಟ್ಟಿ. ಇಲ್ಲಿ ಟೋಟಲ್ಲು ಬರೋಬ್ಬರಿ ಏಳು ಪೋಸ್ಟ್ ಇದೆ. ಕನ್ನಡ, ಇತಿಹಾಸ, ಸಮಾಜಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತ, ಜೀವಶಾಸ್ತ್ರ ಮತ್ತು ವಾಣಿಜ್ಯಶಾಸ್ತ್ರ, ಟೋಟಲ್ಲು ಸೆವೆನ್ ಪೋಸ್ಟ್ ಇರುವಂಥದ್ದು. ನೆಕ್ಸ್ಟ್ 34ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜ್. ಒಂದು ಕ್ಲಾರಿಟಿ ಇರಲಿ, ನಾನು ಪದೇ ಪದೇ ಹೇಳ್ತಿರುವಂಥದ್ದು, ನಾನು ಕಾಲೇಜಿನ ಹೆಸರು ಮತ್ತು ವಿಳಾಸ ಹಾಗೆ ವಿಷಯ, ಟೋಟಲ್ ಪೋಸ್ಟ್ ಎಷ್ಟಿದೆ ಅಂತ ಹೇಳ್ತಿರುವಂಥದ್ದು, ಓಕೆನಾ? ನೋಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು ಸಜ್ಜಲಗುಡ್ಡ, ಇದರಲ್ಲಿ ಇರ್ತಕ್ಕಂತಹ ಟೋಟಲ್ ಪೋಸ್ಟ್ ಇತಿಹಾಸ, ಅರ್ಥಶಾಸ್ತ್ರ, ಸಮಾಜಶಾಸ್ತ್ರ, ಟೋಟಲ್ ಮೂರು. ನೆಕ್ಸ್ಟ್ 35ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ನಾಗರಹಾಳ, ಟೋಟಲ್ ಪೋಸ್ಟ್ ಮೂರಿದೆ, ಕನ್ನಡ, ಇಂಗ್ಲೀಷ್ ಹಾಗೆ ಅರ್ಥಶಾಸ್ತ್ರ. ನೆಕ್ಸ್ಟ್ 36ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ವಿಳಾಸ ಬಂದು ಗುರುಗುಂಟ, ಟೋಟಲ್ ಪೋಸ್ಟ್ ಎರಡಿದೆ, ಇಂಗ್ಲೀಷ್ ಹಾಗೆ ಸಮಾಜಶಾಸ್ತ್ರ. ನೆಕ್ಸ್ಟ್ 37ರಲ್ಲಿ ಅಬ್ಸರ್ವ್ ಮಾಡಿ, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ವಿಳಾಸ ರೋಡಲಬಂಟ, ಟೋಟಲ್ ಆಗಿ ಮೂರು ಪೋಸ್ಟ್ ಇದೆ, ಇಂಗ್ಲೀಷ್, ಅರ್ಥಶಾಸ್ತ್ರ ಹಾಗೆ ಸಮಾಜಶಾಸ್ತ್ರ ಸ್ನೇಹಿತರೆ. ನೆಕ್ಸ್ಟು 38ರಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕೇರವಾಡಗಿ, ಟೋಟಲ್ ಆಗಿ ಎರಡು ಪೋಸ್ಟ್ ಇದೆ, ಕನ್ನಡ ಮತ್ತು ಸಮಾಜಶಾಸ್ತ್ರ. ಹಾಗೆ 39ರಲ್ಲಿ ಬಾಲಕರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಸ್ಕಿಯಲ್ಲಿ ಎರಡು ವಿಷಯಗಳು, ಕನ್ನಡ ಮತ್ತು ಇತಿಹಾಸ. ಲಾಸ್ಟ್ ಒನ್ 40ರಲ್ಲಿ ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮಸ್ಕಿಯಲ್ಲಿ ಮೂರು ಪೋಸ್ಟ್ ಇದೆ, ಮೂರು ವಿಷಯಗಳಿದ್ದು ಗಣಿತ, ಭೌತಶಾಸ್ತ್ರ ಹಾಗೆ ಇತಿಹಾಸ.
ಒಟ್ಟು 135 ವಿಷಯವಾರು ಖಾಲಿ ಇರತಕ್ಕಂತಹ ಹುದ್ದೆಗಳಿಗೆ ಒಂದಷ್ಟು ಮಾಹಿತಿಯನ್ನು ಇಲ್ಲಿ ಅಧಿಕೃತ ಜ್ಞಾಪನದಲ್ಲಿ ಮಾಹಿತಿಯನ್ನು ತಿಳಿಸಿರುವಂಥದ್ದು ಸ್ನೇಹಿತರೆ. ಇದಕ್ಕೆ ಮೇನ್ ವಿದ್ಯಾರ್ಹತೆ master degree with B.Ed compulsory ಆಗಿರಲೇಬೇಕು. ವೇತನಕ್ಕೆ ಬರೋದಾದರೆ ಗೌರವಧನ ನಿಮಗೆ ಟೋಟಲ್ ಆಗಿ 14,000 ಗೌರವಧನ ಇರುತ್ತೆ. ನಿಮ್ಮ ಒಂದು ಆಯ್ಕೆ ಮಾಡಿಕೊಳ್ಳುವಂಥವ್ರು ಅದೇ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಾರೆ. ನಿಮಗೆ ಬೇಕಾಗಿರುವಂಥದ್ದು ಯಾವ ಕಾಲೇಜಿನಲ್ಲಿ ಯಾವ ಸಬ್ಜೆಕ್ಟ್ ವೇಕೆನ್ಸಿ ಲೀಸ್ಟ್ ಇದೆ, ಸೊ ಅದು ಕೇಳಿದ್ರಿ ಕಾಮೆಂಟ್ ಮುಖಾಂತರ, ಹಾಗಾಗಿ ಈ ವಿಡಿಯೋವನ್ನು ಮಾಡಿದ್ದು. ಇದರಲ್ಲಿ ಯಾವುದೇ ಆನ್ಲೈನ್ ಮೋಡ್ ಅಪ್ಲಿಕೇಶನ್ ಇರಲ್ಲ. ಇದರಲ್ಲಿರುವಂತಹ ಕಾಲೇಜುಗಳಲ್ಲಿ ಬೋಧಿಸಲು ನಿಮ್ಮ ವಿಷಯ ಇದ್ದಲ್ಲಿ ಆದಷ್ಟು ಬೇಗ ಅರ್ಜಿಯನ್ನು ಸಲ್ಲಿಸಿ. ಈ ಒಂದು ಮಾಹಿತಿ ಇಷ್ಟವಾಗಿದ್ದಲ್ಲಿ ತಪ್ಪದೇ ಶೇರ್ ಮಾಡಿ ಸ್ನೇಹಿತರೆ. Wish you all the best.